ಕುಂಭಮೇಳದ ಕಾಲ್ತುಳಿತದಲ್ಲಿ ಮೂವತ್ತು ಬಲಿ. ಪ್ರಧಾನಿ ಮೋದಿ ಯೋಗಿ ದಿಢೀರ್ ರಾಜೀನಾಮೆ. ಸಿಎಂ ರಾಜೀನಾಮೆ ಕೇಳೋ ನೈತಿಕತೆ ಎಚ್ಡಿಕೆಗಿದೆಯಾ? ಕುಂಭಮೇಳದಲ್ಲಿ ಒಂದಲ್ಲ ಎರಡಲ್ಲ ಹಲವು ಸಲ ಕಾಲ್ತುಳಿತದಂತ ದುರಂತಗಳು ನಡೆದಿವೆ. ಆದ್ರೆ ಜನವರಿ ಇಪ್ಪತ್ತೊಂಬತ್ತರಂದು ಒಂದೇ ದಿನ ನಡೆದ ಕಾಲ್ತುಳಿತಕ್ಕೆ ಮೂವತ್ತಕ್ಕೂ ಹೆಚ್ಚು ಮಂದಿ ಬಲಿಯಾಗಿದ್ರೆ ಎಪ್ಪತ್ತು ಮಂದಿ ಗಾಯಗೊಂಡು ಆಸ್ಪತ್ರೆ ಸೇರಿದ್ರು. ಹಾಗಾದ್ರೆ ಇದರ ನೈತಿಕ ಹೊಣೆ ಹೊತ್ತು ಯುಪಿ ಸಿಎಂ ಯೋಗಿ ಆದಿತ್ಯನಾಥ್ ರಾಜೀನಾಮೆ ಯಾಕೆ ಕೊಡ್ಲಿಲ್ಲ? ಪ್ರಧಾನಿ ಮೋದಿ ಅದ್ಯಾಕೆ ತಮ್ಮ ಪ್ರಧಾನಿ ಹುದ್ದೆಗೆ ರಾಜೀನಾಮೆ ಕೊಡ್ಲಿಲ್ಲ? ಸಿಎಂ ರಾಜೀನಾಮೆ ಕೇಳೋ ನೈತಿಕತೆ ಎಚ್ಡಿಕೆ ಅವರಿಗಿದೆಯಾ? ಇಂಥ ಪ್ರಶ್ನೆಗಳು ಇದೀಗ ಮುನ್ನೆಲೆಗೆ ಬಂದಿವೆ. ಹಾಗಾದ್ರೆ bjp ನಾಯಕರ ಟೀಕೆ ಬಗ್ಗೆ congress ಮುಖಂಡ ಡಿ ಕೆ ಸುರೇಶ್ ಹೇಳಿದ್ದೇನ್ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಜನ ಸಾಯ್ಬೇಕು ಅಂತ ಯಾವ ಸರ್ಕಾರವೂ ಬಯಸಲ್ಲ. ಜೊತೆಗೆ ನಿನ್ನೆ chinnaswamy stadium ಬಳಿ ಲಕ್ಷ ಲಕ್ಷ ಜನ ಬರ್ತಾರೆ ಅಂತೇಳಿ ಸರ್ಕಾರ ಕೂಡ ಅಂದಾಜಿಸಿರ್ಲಿಲ್ಲ. ಹೀಗಾಗಿ ನಡೆಯಬಾರದಂತ ಘಟನೆ ನಡೆದು ಹೋಗಿದೆ. ಇದರ ಹೊಣೆಯನ್ನ ರಾಜ್ಯ ಸರ್ಕಾರ ಹೊತ್ತುಕೊಂಡಿದೆ. ಜೊತೆಗೆ ಮೃತರು ಮತ್ತು ಗಾಯಗೊಂಡವರಿಗೆ ಪರಿಹಾರ ಒದಗಿಸಿದೆ. ಆದ್ರೆ ಇಂಥ ದುರ್ಘಟನೆ ನಡೆದಿದ್ದಕ್ಕೆ ಸರ್ಕಾರವೇ ಕಾರಣ ಅಂತೇಳಿ bjp ಮತ್ತು ಜೆಡಿಎಸ್ ನಾಯಕರು ತಮ್ಮ ತಮ್ಮ ರಾಜಕೀಯ ಬೇಳೆ ಬೇಯಿಸಿಕೊಳ್ಳಲು ಮುಂದಾಗಿದ್ದಾರೆ. ನಿಜ ಹೇಳ್ಬೇಕು ಅಂದ್ರೆ ಕಾಲ್ತುಳಿತದಂತ ದುರ್ಘಟನೆಗಳು ನಡೆದಿದ್ದು ಇದೇ ಮೊದಲೇನೂ ಅಲ್ಲ. ಆದ್ರೆ ನಿನ್ನೆ chinnaswamy stadium ಬಳಿ ನಡೆದ ಕಾಲ್ತುಳಿತದ ಬಗ್ಗೆ ಮಾತ್ರ ಗೋಧಿ ಮೀಡಿಯಾಗಳು ಅಬ್ಬರದ ಸುದ್ದಿ ಮಾಡ್ತೇವೆ. ಆದ್ರೆ ಕಳೆದ ಜನವರಿ ಇಪ್ಪತ್ತೊಂಬತ್ತರಂದು ಪ್ರಯಾಗ್ರಾಜ್ನಲ್ಲಿ ನಡೆದ ಕಾಲ್ತುಳಿತದ ಬಗ್ಗೆ ಅದೇಕೆ ಈ ಪಾಟಿ ಸುದ್ದಿಯನ್ನ ಹೈಲೈಟ್ ಮಾಡಿಲ್ಲ? ಜೊತೆಗೆ ಅಲ್ಲಿನ ಸಿಎಂ ಯೋಗಿ ಆದಿತ್ಯನಾಥ್ ಮತ್ತು ಪ್ರಧಾನಿ ಮೋದಿ ಅವರ ರಾಜೀನಾಮೆಗೆ ಅದೇಕೆ ಮಾಧ್ಯಮಗಳು ಪಟ್ಟು ಹಿಡಿಯಲಿಲ್ಲ ಅನ್ನೋ ಚರ್ಚೆಗಳು ಮುನ್ನೆಲೆಗೆ ಬಂದಿವೆ. ಅಷ್ಟೇ ಅಲ್ಲ, ಓಪನ್ ಬಸ್ನಲ್ಲಿ rcb ಆಟಗಾರರ ಮೆರವಣಿಗೆಗೆ ಅವಕಾಶ ಕೊಡದಿದ್ದಕ್ಕೆ ಆಕ್ರೋಶಗೊಂಡು ಟ್ವೀಟ್ ಮಾಡಿದ್ದ bjp ಕಾಲ್ತುಳಿತ ಆದ ಕೂಡಲೇ ಆ ಟ್ವೀಟ್ ಅನ್ನ ಡಿಲೀಟ್ ಮಾಡಿ ನವರಂಗಿ ನಾಟಕ ಆಡ್ತಿದೆ. ಜನರ ಈ ಸಾವಿಗೆ ಹೊಣೆ ಯಾರು ಅಂತೇಳಿ ಆರ್ ಅಶೋಕ್ ಪ್ರಶ್ನೆ ಮಾಡ್ತಿದ್ದಾರೆ. ಇಲ್ಲಿ ಗಮನಿಸಬೇಕಾದ ಅಂಶ ಏನಂದ್ರೆ, rcb ಈ ಸಲ ಕಪ್ ಗೆದ್ದಿದ್ದು bjp ನಾಯಕರಿಗೆ ಇಷ್ಟ ಇರ್ಲಿಲ್ಲ ಅಂತ ಅನ್ಸುತ್ತಿದೆ. ಇದೇ ಕಾರಣಕ್ಕೆ ಸಿಟಿ ರವಿ rcb ಫೈನಲ್ ನಲ್ಲಿ ಕಪ್ ಗೆಲ್ಲೋದಕ್ಕೆ ವಿಶ್ ಮಾಡಿರ್ಲಿಲ್ಲ.
ಇವತ್ತು ಇವತ್ತು ನೀವು ನೀವು ಯಾರನ್ನ rcb ಅಂತ ಹೇಳ್ತೀರಿ, ನಾಳೆ ಕಾಸು ಕೊಟ್ರೆ ಅವನು ಇನ್ನೊಬ್ಬ ಜೆ ಸಿ ಬಿ ಕಡೆಗೆ ಹೋಗಿರ್ತಾನೆ. ಅಲ್ಲ, ನಾನು ಹೇಳಿದನಲ್ಲ, rcb ಅಲ್ಲಿ ಕನ್ನಡಿಗರು ಎಷ್ಟು ಜನ ಇದ್ದಾರೆ ಹೇಳಿ. ನೀವು ನೀವು ಕಾಸು ಕೊಟ್ರೆ ಈ ಕಾಸು ಕೊಟ್ಟವನು ಮುಂಬೈಗೆ ಹೋಗಾಡ್ತಾನೆ, ಇನ್ನೊಬ್ಬ ಹೋಗಿ ಪಂಜಾಬಿಗೆ ಆಡ್ತಾನೆ, ಮತ್ತೊಬ್ಬ ಇನ್ನೊಂದಕ್ಕೆ ಹೋಗಾಡ್ತಾನೆ.
ಇನ್ನ rcb ಆಟಗಾರರನ್ನ ಸರ್ಕಾರ ಸನ್ಮಾನಿಸುತ್ತಿರೋದನ್ನ ಕಂಡು bjp ನಾಯಕರು ಹೊಟ್ಟೆ ಊರ್ಕೊಂಡಿದ್ರು. ಸರ್ಕಾರ ಆಟಗಾರರ ಮೂಲಕ ಕ್ರೆಡಿಟ್ ಗಿಟ್ಟಿಸಿಕೊಳ್ತಿದ್ದೀಯಲ್ಲ ಅಂತೇಳಿ ಕುಪಿತಗೊಂಡಿದ್ರು. ಹೀಗಾಗಿನೇ ಆಟಗಾರರ ತೆರೆದ ಬಸ್ ಮೆರವಣಿಗೆಗೆ ಅವಕಾಶ ಕೊಡದಿದ್ದಕ್ಕೆ rcb ಅಭಿಮಾನಿಗಳನ್ನ ಸರ್ಕಾರದ ವಿರುದ್ಧ ಎತ್ತಿ ಕಟ್ಟೋದಕ್ಕೆ ನೋಡಿದ್ರು bjp ನಾಯಕರು. ಡಾಕ್ಟರ್ ಜಿ ಪರಮೇಶ್ವರ್ ಅವರನ್ನ ಅಸಮರ್ಥ ಗೃಹ ಸಚಿವ ಅಂತೇಳಿ ಟೀಕಿಸಿದ್ರು. ಆದ್ರೆ ಅದ್ಯಾವಾಗ chinnaswamy stadium ಬಳಿ ಕಾಲ್ತುಳಿತ ಸಂಭವಿಸ್ತು, ಆಗ bjp ತನ್ನ ಟ್ವೀಟ್ ಅನ್ನ ಡಿಲೀಟ್ ಮಾಡಿ ಸರ್ಕಾರದ ಮೇಲೆ ಗೂಬೆ ಕೂರಿಸೋದಕ್ಕೆ ಮುಂದಾಗಿದೆ. ಹಾಗಾದ್ರೆ ಇದೇನಾ bjp ನಾಯಕರ ಕ್ರಿಕೆಟ್ ಪ್ರೇಮ? ಇದೇನಾ bjp ನಾಯಕರ ಕ್ರೀಡಾ ಸ್ಫೂರ್ತಿ? ಎಲ್ಲವೂ ತಮ್ಮ ರಾಜಕೀಯ ಬೇಳೆ ಬೇಯಿಸಿಕೊಳ್ಳೋದಕ್ಕೆ ಮಾತ್ರ ಅನ್ನೋದು ಇಲ್ಲಿ ಸ್ಪಷ್ಟವಾಗಿ ಎದ್ದು ಕಾಣ್ತಿದೆ. ಆದ್ರೆ rcb fans ದಡ್ಡರಲ್ಲ.
bjp ನಾಯಕರ ಈ ನವರಂಗಿ ನಾಟಕ ಮತ್ತು ರಾಜಕೀಯ ಲಾಭಕ್ಕಾಗಿ ಸರ್ಕಾರದ ಮೇಲೆ ಗೂಬೆ ಕೂರಿಸುತ್ತಿರೋದನ್ನ ಸೂಕ್ಷ್ಮವಾಗಿ ಗಮನಿಸುತ್ತಿದ್ದಾರೆ. ಇನ್ನ ಈ ಬಗ್ಗೆ ರಿಯಾಕ್ಟ್ ಮಾಡಿರೋ ಮಾಜಿ ಸಂಸದ ಡಿ ಕೆ ಸುರೇಶ್, ಚಿನ್ನಸ್ವಾಮಿ ಕ್ರೀಡಾಂಗಣದ ಬಳಿ ಕಾಲ್ತುಳಿತದಿಂದ ಹನ್ನೊಂದು ಜನ ಮೃತಪಟ್ಟಿರುವ ದುರ್ಘಟನೆ ಆಕಸ್ಮಿಕವಾಗಿ ನಡೆದಿದೆ. ಈ ದುರ್ಘಟನೆಗೆ ವಿಷಾದ ವ್ಯಕ್ತಪಡಿಸಿ ಮೃತರ ಕುಟುಂಬಕ್ಕೆ ಸಾಂತ್ವನ ಹೇಳಬೇಕೇ ಹೊರತು ಇದರಲ್ಲಿ ರಾಜಕೀಯ ಬೇಳೆ ಬೇಯಿಸಿಕೊಳ್ಳಬಾರದು ಅಂತೇಳಿ bjp ನಾಯಕರಿಗೆ ತಿರುಗೇಟನ್ನ ಕೊಟ್ಟಿದ್ದಾರೆ. ಜೊತೆಗೆ ಈ ದುರಂತಕ್ಕೆ ವಿಷಾದ ವ್ಯಕ್ತಪಡಿಸುತ್ತೇನೆ. ಸಂಭ್ರಮಾಚರಣೆ ವೇಳೆ ಇಂತಹ ದುರಂತ ಸಂಭವಿಸಬಾರದಿತ್ತು. ಹದಿನೆಂಟು ವರ್ಷಗಳಲ್ಲಿ ಮೂರು ಬಾರಿ ಐಪಿಎಲ್ ಫೈನಲ್ ತಲುಪಿದ್ರು ಪ್ರಶಸ್ತಿ ಗೆಲ್ಲಲು ಸಾಧ್ಯವಾಗಿರ್ಲಿಲ್ಲ. ಹೀಗಾಗಿ ಈ ಬಾರಿ ರಾಜ್ಯದಲ್ಲಿ ಮಾತ್ರವಲ್ಲ ದೇಶಾದ್ಯಂತ ಈ ಗೆಲುವಿಗೆ ಅಭಿಮಾನಿಗಳು ಪ್ರಾರ್ಥನೆ ಮಾಡಿದ್ರು ಅಂತೇಳಿ ಡಿ ಕೆ ಸುರೇಶ್ ಹೇಳಿದ್ದಾರೆ. ಇನ್ನ rcb ತಂಡ ಗೆಲುವಿನ ಸಂಭ್ರಮಾಚರಣೆಯಲ್ಲಿ ಹನ್ನೊಂದು ಮಂದಿ ಮೃತಪಟ್ಟಿರುವುದು ಅವರ ಕುಟುಂಬಕ್ಕೆ ಕರಾಳ ದಿನವಾಗಿದೆ. ಇದು ಕ್ರೀಡಾ ಕ್ಷೇತ್ರಕ್ಕೆ ಕಪ್ಪು ಚುಕ್ಕೆ. ಈ ಕಾರ್ಯಕ್ರಮಕ್ಕೆ ಸ್ವಲ್ಪ ಕಾಲಾವಕಾಶ ಪಡೆದು ಮುಂಜಾಗ್ರತಾ ಕ್ರಮಗಳನ್ನ ಕೈಗೊಂಡು ಸನ್ಮಾನ ಕಾರ್ಯಕ್ರಮವನ್ನ ಆಯೋಜಿಸಬೇಕಿತ್ತು. ಆತುರದಲ್ಲಿ ಆದ ಸಂಭ್ರಮಾಚರಣೆ ದುರ್ಘಟನೆಗೆ ಕಾರಣವಾಗಿದೆ. ಇದರ ತನಿಖೆ ಮಾಡಿ ಲೋಪದೋಷಗಳನ್ನ ಸರಿಪಡಿಸಬೇಕು ಅಂತೇಳಿ ಸರ್ಕಾರಕ್ಕೆ ಡಿ ಕೆ ಸುರೇಶ್ ಮನವಿ ಮಾಡಿಕೊಂಡಿದ್ದಾರೆ. ಅಷ್ಟೇ ಅಲ್ಲ, ಇಷ್ಟೇ ಜನ ಬರ್ತಾರೆ ಅಂತ ಊಹಿಸಲು ಯಾರಿಗೂ ಸಾಧ್ಯವಿಲ್ಲ. ಚಿನ್ನಸ್ವಾಮಿ ಕ್ರೀಡಾಂಗಣದ ಸಾಮರ್ಥ್ಯವೇ ಮೂವತ್ತೈದು ಸಾವಿರ. ಆದ್ರೆ ನಿನ್ನೆ ಕ್ರೀಡಾಂಗಣದ ಬಳಿ ಎರಡು ಲಕ್ಷ ಜನ ಸೇರಿದ್ರು. ಹೀಗಾಗಿ ಯಾರ ನಿಯಂತ್ರಣಕ್ಕೂ ಸಿಗ್ಲಿಲ್ಲ. ಇಂತಹ ಪರಿಸ್ಥಿತಿಯಲ್ಲಿ ಎಷ್ಟೇ ಜನ ಪೊಲೀಸರನ್ನ ನಿಯೋಜಿಸಿದ್ರೂ ನಿಯಂತ್ರಣ ಕಷ್ಟ. ಮಾಧ್ಯಮಗಳ ವರದಿ ಪ್ರಕಾರ ನಾಲ್ಕರಿಂದ ಐದು ಸಾವಿರ ಪೊಲೀಸರ ನಿಯೋಜನೆ ಮಾಡಲಾಗಿತ್ತು. ಇದು ಆಕಸ್ಮಿಕ ಘಟನೆ. ಈ ಘಟನೆಯನ್ನ ಮುಂದಿಟ್ಕೊಂಡು ವಿರೋಧ ಪಕ್ಷಗಳು ಟೀಕೆ ಮಾಡುತ್ತಿವೆ ಅಂತೇಳಿ ಡಿ ಕೆ ಸುರೇಶ್ ಕಿಡಿಕಾರಿದ್ದಾರೆ. ಕುಂಭಮೇಳದ ಕಾಲ್ತುಳಿತದಲ್ಲಿ ನಾವು ರಾಜಕೀಯ ಮಾಡಿಲ್ಲ. ಇನ್ನ ಉತ್ತರ ಪ್ರದೇಶದ ಪ್ರಯಾಗ್ರಾಜ್ ಕಾಲ್ತುಳಿತ ಘಟನೆ ನಡೆದಾಗ ನಾವು ರಾಜಕೀಯ ಮಾಡಲಿಲ್ಲ. ಎಲ್ಲ ಮುಂಜಾಗ್ರತಾ ಕ್ರಮ ಕೈಗೊಂಡಿದ್ರು ದುರ್ಘಟನೆ ನಡೆದಾಗ congress ರಾಜಕೀಯ ಮಾಡಲಿಲ್ಲ. ಈ ದುರಂತದಲ್ಲಿ ಸರ್ಕಾರದ ಪಾಲುದಾರಿಕೆ ಇದ್ರೆ ಇವರು ಟೀಕೆ ಮಾಡುವುದು ಸರಿ. ಸರ್ಕಾರದ ಪಾಲುದಾರಿಕೆ ಇಲ್ಲದಿರುವಾಗ ಟೀಕೆ ಮಾಡುವುದು ಎಷ್ಟು ಸರಿ? ಸರ್ಕಾರ ಅಭಿಮಾನಿಗಳಿಗೆ ಬರಬೇಡಿ ಅಂತ ಹೇಳಲು ಸಾಧ್ಯವಿಲ್ಲ ಅಂತೇಳಿ ಡಿ ಕೆ ಸುರೇಶ್ ಅಭಿಪ್ರಾಯಪಟ್ಟಿದ್ದಾರೆ. ಒಟ್ಟಾರೆ ಈ ದುರ್ಘಟನೆ ಆಗಿದ್ದು ಇದಕ್ಕೆ ವಿಷಾದ ವ್ಯಕ್ತಪಡಿಸಿ ಮುಂದೆ ಎಲ್ಲರೂ ಸೇರಿ ಈ ರೀತಿ ನಡೆಯದಂತೆ ಎಚ್ಚರ ವಹಿಸಬೇಕಾಗುತ್ತೆ. ಅದು ನಮ್ಮ ಕರ್ತವ್ಯ. ರಾಜಕೀಯವನ್ನೇ ಮಾಡ್ತೇವೆ ಅನ್ನೋದಾದ್ರೆ ದೇಶದಲ್ಲಿ ನಡೆದಿರುವ ಇತರೆ ದುರ್ಘಟನೆಗಳ ಬಗ್ಗೆಯೂ ಚರ್ಚೆ ಮಾಡಬೇಕಾಗುತ್ತೆ ಅಂತೇಳಿ ಮಾಜಿ ಸಂಸದ ಡಿ ಕೆ ಸುರೇಶ್ ಖಾರವಾಗಿ ರಿಯಾಕ್ಟ್ ಮಾಡಿದ್ದಾರೆ. ಇನ್ನ bjp ರೀತಿ ಕೆದುಕೋದೆ ಆದ್ರೆ ದೇಶದಲ್ಲಿ ನಡೆದ ಸಾಲು ಸಾಲು ರೈಲ್ವೆ ದುರಂತಗಳಿಗೆ ಯಾರು ಹೊಣೆ? ಪುಲ್ವಾಮಾ ದಾಳಿಯಲ್ಲಿ ನಲವತ್ತು ಯೋಧರು ಹುತಾತ್ಮರಾದ್ರು, ಅದಕ್ಕೆ ಯಾರು ಹೊಣೆ? ಪಹಲ್ಗಾಮ್ನಲ್ಲಿ ಇಪ್ಪತ್ತಾರು ಪ್ರವಾಸಿಗರು ಉಸಿರು ಚೆಲ್ಲಿದ್ರು, ಇದಕ್ಕೆ ಯಾರು ಹೊಣೆ? ಎಲ್ಲಕ್ಕಿಂತ ಮುಖ್ಯವಾಗಿ ಕಳೆದ ಜನವರಿ ಇಪ್ಪತ್ತೊಂಬತ್ತರಂದು ಒಂದೇ ದಿನ ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ಕಾಲ್ತುಳಿತ ನಡೆದು ಮೂವತ್ತು ಮಂದಿ ಉಸಿರು ಚೆಲ್ಲಿದ್ರೆ ಎಪ್ಪತ್ತು ಮಂದಿ ಗಂಭೀರವಾಗಿ ಗಾಯಗೊಂಡು ಆಸ್ಪತ್ರೆ ಸೇರಿದ್ರು. ಇದಕ್ಕೆಲ್ಲ ಯಾರು ಹೊಣೆ? bjp ಸರ್ಕಾರದ ವಿರುದ್ಧ ಏನು ಕ್ರಮವಾಗಿದೆ? ಆದ್ರೆ ಇದನ್ನೆಲ್ಲ ಕೆದುಕುವ ಹಾಗಿಲ್ಲ. ಯಾರು ಜನ ಸಾಯ್ಲಿ ಅಂತ ಬಯಸಲ್ಲ. ಜನಜಂಗುಳಿ ಏರ್ಪಟ್ಟಾಗ ವ್ಯವಸ್ಥೆ ಚೆನ್ನಾಗಿರ್ಬೇಕು, ಇಲ್ಲದಿದ್ರೆ ಇಂಥ ದುರಂತಗಳು ಸಂಭವಿಸುತ್ತವೆ. ಈಗ ಸಂಭವಿಸಿರೋ ಕಾಲ್ತುಳಿತ, ಸಾವು ನೋವುಗಳು ಮುಂದೆ ಎಲ್ಲರಿಗೂ ಗುಣಪಾಠವಾಗಿರಬೇಕು. ಮುಂದೆ ಇಂಥ ಕಾರ್ಯಕ್ರಮಗಳು ನಡೆಯಬೇಕಾದ್ರೆ ಆಳುವ ಸರ್ಕಾರಗಳು ಎಚ್ಚರಿಕೆಯಿಂದ ಜನಜಂಗುಳಿಯನ್ನ ನಿಭಾಯಿಸಬೇಕಾಗುತ್ತೆ.
ಎಚ್ಡಿಕೆಗೆ ಮುಲಾಜ್ ಕೊಡದ ಡಿಕೆ ಸುರೇಶ್. ಡಿಕೆ ಬಗ್ಗೆ ಮಾತನಾಡೋಕೆ ಎಚ್ಡಿಕೆಗೆ ಯಾವ ನೈತಿಕತೆ ಇದೆ? ಚಿನ್ನಸ್ವಾಮಿ ಕ್ರೀಡಾಂಗಣದ ಬಳಿ ನಡೆದ ಕಾಲ್ತುಳಿತದಲ್ಲಿ ರಾಜಕೀಯ ಬೇಳೆ ಬೇಯಿಸಿಕೊಳ್ಳಲು ಬರೀ bjp ಮಾತ್ರ ಮುಂದಾಗಿಲ್ಲ, ಜೆಡಿಎಸ್ ಕೂಡ ಮುಂದಾಗಿದೆ. ದುರಂತದ ಬಗ್ಗೆ ರಿಯಾಕ್ಟ್ ಮಾಡಿದ್ದ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ, ಕಾಲ್ತುಳಿತಕ್ಕೆ ಹತ್ತಕ್ಕೂ ಹೆಚ್ಚು ಜನ ದಾರುಣವಾಗಿ ಸಾವನ್ನಪ್ಪಿರುವ ಘಟನೆ ನನಗೆ ತೀವ್ರ ದಿಗ್ಭ್ರಮೆ ಉಂಟು ಮಾಡಿದೆ. ಗೆಲುವಿನ ಸಂಭ್ರಮಕ್ಕೆ ಮುನ್ನವೇ ಮುಗ್ಧರ ಜೀವ ನಷ್ಟವಾಗಿರುವುದು ನನಗೆ ಅತೀವ ದುಃಖ ತಂದಿದೆ ಅಂತೇಳಿ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಸಂತಾಪ ವ್ಯಕ್ತಪಡಿಸಿದ್ದಾರೆ. ಸರಿಯಾದ ಪೂರ್ವ ಸಿದ್ಧತೆ ಮಾಡಿಕೊಳ್ಳದೆ ಯಾವುದೇ ಮುನ್ನೆಚ್ಚರಿಕೆ ವಹಿಸದಿರುವುದೇ ಈ ಮಹಾ ದುರಂತಕ್ಕೆ ನೇರ ಕಾರಣ. ದುರಂತದ ಹೊಣೆಯನ್ನ ರಾಜ್ಯ ಸರ್ಕಾರವೇ ಹೊತ್ತುಕೊಳ್ಳಬೇಕು. ಗಾಯಾಳುಗಳಿಗೆ ಉತ್ತಮ ಚಿಕಿತ್ಸೆ ಕೊಡಿಸುವುದರ ಜೊತೆಗೆ ಮೃತರ ಕುಟುಂಬಗಳ ನೆರವಿಗೆ ಸರ್ಕಾರ ಕೂಡಲೇ ಧಾವಿಸಬೇಕು ಅಂತ ಹೇಳಿದ್ದಾರೆ. ಅಷ್ಟೇ ಅಲ್ಲ, ಕ್ರೀಡಾಂಗಣ ಹಾಗೂ ವಿಧಾನಸೌಧದ ಬಳಿ ಸಂಭ್ರಮವನ್ನ ಕಣ್ತುಂಬಿಕೊಳ್ಳಲು ಬಂದಿದ್ದ ಕ್ರಿಕೆಟ್ ಪ್ರೇಮಿಗಳು ಗಾಬರಿ ಆತುರಕ್ಕೆ ಒಳಗಾಗದೆ ಕ್ಷೇಮವಾಗಿ ಮನೆ ತಲುಪಬೇಕು ಅನ್ನೋದು ನನ್ನ ಕಳಕಳಿ. ಪೊಲೀಸರು ಈ ನಿಟ್ಟಿನಲ್ಲಿ ತುರ್ತು ಕ್ರಮ ವಹಿಸಿ ಜನರಿಗೆ ನೆರವಾಗಬೇಕು ಅಂತ ಮನವಿ ಮಾಡಿಕೊಂಡಿದ್ದಾರೆ. ಆದ್ರೆ ಪ್ರಯಾಗ್ರಾಜ್ನಲ್ಲಿ ಕಾಲ್ತುಳಿತವಾದಾಗ ಕುಮಾರಸ್ವಾಮಿ ಅವರು ಆ ಘಟನೆಗೆ ನಮ್ಮ ಕೇಂದ್ರದ ಮೋದಿ ಸರ್ಕಾರವೇ ನೇರ ಕಾರಣ ಅಂತೇಳಿ ಅದ್ಯಾಕೆ ಹೇಳಲಿಲ್ಲ? ಇದೇ ಅಲ್ವಾ ರಾಜಕೀಯ ಅಂದ್ರೆ? ಇನ್ನ ಮಾಜಿ ಸಂಸದ ಡಿ ಕೆ ಸುರೇಶ್ ಇಷ್ಟಕ್ಕೆ ನಿಂತಿಲ್ಲ. bjp ಮತ್ತು ಜೆಡಿಎಸ್ ಎರಡು ಪಕ್ಷಗಳಿಗೂ ತರಾಟೆಗೆ ತಗೊಂಡಿದ್ದಾರೆ. bjp ಅವರಿಗೆ ಕೆಲಸವಿಲ್ಲ, ಇಷ್ಟು ದಿನ ಮಲಗಿದ್ರು ಈಗ ಎದ್ದಿದ್ದಾರೆ. ಕುಮಾರಸ್ವಾಮಿ ನಾಲಿಗೆ ಸುಳ್ಳು ಹೇಳೋದ್ರಲ್ಲಿ ಎತ್ತಿದ ಕೈ. ಅವರು ರಾತ್ರಿ ಒಂದು ಹೇಳಿದ್ರೆ ಬೆಳಗ್ಗೆ ಒಂದು ಹೇಳ್ತಾರೆ. ಅವರಿಗೆ ಡಿ ಕೆ ಶಿವಕುಮಾರ್ ಬಗ್ಗೆ ಮಾತನಾಡುವ ನೈತಿಕತೆ ಏನಿದೆ? ನೈತಿಕತೆ ಇಲ್ಲದ ವ್ಯಕ್ತಿ ಹೇಳಿಕೆ ಬಗ್ಗೆ ಮಾತನಾಡುವುದು ಅಸಂಬದ್ಧ. ಕುಮಾರಸ್ವಾಮಿ ಅವರು ಮಾಡಿರುವ ಅನಾಹುತಕ್ಕೆ ಮೊದಲು ರಾಜೀನಾಮೆ ನೀಡಲಿ, ಆಮೇಲೆ ಬೇರೆಯವರ ರಾಜೀನಾಮೆ ಕೇಳಲಿ ಅಂತೇಳಿ ಡಿ ಕೆ ಸುರೇಶ್ ವಾಗ್ದಾಳಿ ನಡೆಸಿದ್ದಾರೆ. ಅಷ್ಟೇ ಅಲ್ಲ, ಮೋದಿ ಅವರು ಮೊದಲು ಕುಮಾರಸ್ವಾಮಿ ಅವರನ್ನ ಸಂಪುಟದಿಂದ ಕೈಬಿಡ್ಲಿ. ನೈತಿಕತೆ ಪ್ರಾಮಾಣಿಕತೆ ಭಾಷಣ ಮಾಡೋದಾದ್ರೆ ಮೊದಲು ಅವರು ರಾಜೀನಾಮೆ ಕೊಟ್ಟು ಮಾತನಾಡ್ಲಿ, ಕೇವಲ ಗೀಳಿಗಾಗಿ ಮಾತನಾಡುವುದಲ್ಲ. ಅವರು ಬೆಂಗಳೂರು ಮುಳುಗಿ ಹೋಯ್ತು ಎಂದಿದ್ರು, ಈಗ ಅವರು ಕೂತ ಮೇಲೆ ದೆಹಲಿ ಮುಳುಗಿತು, ಬಾಂಬೆ ಮುಳುಗಿಲ್ಲವೇ? ರಾಜ್ಯದಲ್ಲಿ ಏನೇ ಆದ್ರೂ ಅದಕ್ಕೆ ಡಿ ಕೆ ಶಿವಕುಮಾರ್ ಕಾರಣವೇ? ಬೇರೆಯವರ ಮನೆಯಲ್ಲಿ ಏನಾದ್ರೂ ಡಿ ಕೆ ಶಿವಕುಮಾರ್ ಕಾರಣ ಅಂತ ಹೇಳೋದ್ರಲ್ಲಿ ಕುಮಾರಸ್ವಾಮಿ ನಿಸ್ಸೀಮರು. ಅವರನ್ನ ಪ್ರಮುಖ ನಾಯಕ ಅಂತ ಪರಿಗಣಿಸಿ ಅವರ ಹೇಳಿಕೆ ಬಗ್ಗೆ ಚರ್ಚೆ ಮಾಡೋದೇ ವ್ಯರ್ಥ ಅಂತೇಳಿ ಡಿ ಕೆ ಸುರೇಶ್ ತಿರುಗೇಟನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ ಚಿನ್ನಸ್ವಾಮಿ ಕ್ರೀಡಾಂಗಣದ ಕಾಲ್ತುಳಿತಕ್ಕೆ ರಾಜ್ಯ ಸರ್ಕಾರ ಹೊಣೆ ಅನ್ನೋದಾದ್ರೆ ಕುಂಭಮೇಳದ ಕಾಲ್ತುಳಿತಕ್ಕೆ ಯಾರು ಕಾರಣ? ಆ ಕಾಲ್ತುಳಿತಕ್ಕೆ ನೈತಿಕ ಹೊಣೆ ಹೊತ್ತು ಪ್ರಧಾನಿ ಮೋದಿ ರಾಜೀನಾಮೆ ಕೊಡ್ತಾರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello Kannada YouTube ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.